ಭಾರತಾಂಬೆಗೆ ಜಯವಾಗಲಿ, ಜಯವಾಗಲಿ ಭಾರತ ಮಾತೆಗೆ, ನಮ್ಮೆಲ್ಲರ ತಾಯಿ ಭಾರತ ಮಾತೆಗೆ ಜಯವಾಗಲಿ. ಆತ್ಮೀಯ ಬಂಧುಗಳೇ, ಜಗತ್ತಿನ ಭೂಪಟದಲ್ಲಿ ಭವ್ಯ ಪರಂಪರೆ ಇರುವ ಭೂಮಂಡಲದ ಅತ್ಯಂತ ಪಾವಿತ್ರ್ಯಪೂರ್ಣ ಸಂಸ್ಕೃತಿಗೆ ತವರಾದ ಭಾವೈಕ್ಯತೆಗೆ ಹೆಸರಾದ ನಮ್ಮ ನಿಮ್ಮೆಲ್ಲರ ಸರ್ವಶ್ರೇಷ್ಠ ಜನ್ಮಭೂಮಿ ಅದುವೇ ಭಾರತ. ಸರ್ವ ಜನಾಂಗದ ಶಾಂತಿಯ ತೋಟವಾಗಿರುವ ಈ ಪುಣ್ಯಭೂಮಿಯು ಸುದೀರ್ಘ 3000 ವರ್ಷಗಳಿಂದಲೂ ಕಲೆ, ವಾಸ್ತುಶಿಲ್ಪ, ಸಾಹಿತ್ಯ, ಸಂಗೀತ, ಜ್ಞಾನಕ್ಕೆ ಮಾತೃನೆಲೆಯಾಗಿದೆ. ಪ್ರಪಂಚದ ಅತ್ಯಂತ ಪ್ರಾಚೀನ ನಾಗರಿಕತೆಗಳಲ್ಲಿ ಒಂದಾದ ನಮ್ಮ ಸಿಂಧೂ ಬಯಲಿನ ನಾಗರಿಕತೆಯಂತೂ ವೈಚಾರಿಕವಾಗಿ, ವೈಜ್ಞಾನಿಕವಾಗಿ ಮನುಷ್ಯ ಹೇಗೆ ಬದುಕಬೇಕೆಂದು ತೋರಿಸಿಕೊಟ್ಟಿದೆ. ಇಂತಹ ಶಾಂತಿಪ್ರಿಯ ಮಣ್ಣಿನಲ್ಲಿ ಕೆಲವೇ ಕೆಲವರುಗಳಿಂದ ಸಂಪ್ರದಾಯ, ಧರ್ಮಗಳ ಹೆಸರಿನಲ್ಲಿ ಸಂಕುಚಿತ ಕಟ್ಟಲೆಗಳನ್ನು ಸೃಷ್ಟಿಸಿ ಅಮಾನವೀಯತೆ ಮೆರೆದದ್ದು ನಮ್ಮ ದೇಶದ ದುರ್ದೈವ. ಇದನ್ನು ಕಂಡ ಭಾರತ ಮಾತೆಯು ಅದೆಷ್ಟು ಬಾರಿ ಮರುಗಿಹಳೆಂದು ಅವಳ ಅಂತಃಕರಣವನ್ನು ಬಲ್ಲವರೇ ಬಲ್ಲರು.
ವಿಧಿಯೇ, ಇದೆಂತಹ ವಿಪರ್ಯಾಸ! ಒಂದೇ ಕರುಳಿನ ಬಳ್ಳಿಗಳು ನಾ ಮೇಲು ನೀ ಕೀಳು ಎಂಬ ಕಂದಕವನ್ನು ಸೃಷ್ಟಿಸಿ ನಮ್ಮವರ ಬಡಿದಾಟದ ಫಲ ಅದೋ ಉತ್ತರದಿಂದ, ಇದೋ ದಕ್ಷಿಣದಿಂದ ಬಂದಿಹರಲ್ಲ ಪಾಶ್ಚಿಮಾತ್ಯರು. ಇವರುಗಳ ಆಕ್ರಮಣಕ್ಕೆ ತುತ್ತಾಗಿ ಸಾಯುತ್ತಿಹರು ನನ್ನ ಮಕ್ಕಳು. ಇದಕ್ಕೆಂದು ಪರಿಹಾರ ವಿಧಿಯೇ, ಇದಕ್ಕೆಂದು ಪರಿಹಾರ?
ಭಾರತಾಂಬೆಯ ಸಾವಿರಾರು ವರ್ಷದ ಒಡಲೊಳಗಿನ ಬೇಗೆಯು ಜ್ವಾಲಾಗ್ನಿಯಂತೆ ದಮನಿತರ ಪರವಾಗಿ ಮಿಂಚಿನ ಧ್ವನಿಯೊಂದು ಮೂಡಿತು. ಅಮ್ಮ, ನಾನಿರುವೆ ನಿನ್ನ ಮಗ ಭೀಮ. ಈ ಧ್ವನಿಯು ಕೋಟ್ಯಾನುಕೋಟಿ ನೊಂದಂತಹ ದೀನ ದಲಿತ ದುರ್ಬಲರ ಬಾಳಲಿ ಜ್ಞಾನ ಜ್ಯೋತಿಯನ್ನು ಹೊತ್ತಿಸಿತು.
ಮುಂದೆ 20ನೇ ಶತಮಾನದಲ್ಲಿ ಪ್ರಪಂಚದಾದ್ಯಂತ ಸ್ವಾತಂತ್ರ್ಯ, ಪ್ರಜಾಪ್ರಭುತ್ವ, ಎಲ್ಲರಿಗೂ ಎಲ್ಲೆಡೆಯೂ ಎಂಬ ಕ್ರಾಂತಿಯ ಗಾಳಿ ನಮ್ಮಲ್ಲಿಯೂ ತಾಳಿದರ ಪರಿಣಾಮವೇ ಮಹಾ ಮಾನವತಾವಾದಿ, ಈ ನೆಲದ ಅಂತಃಕರಣ ಬಾಬಾ ಸಾಹೇಬ್ ಡಾಕ್ಟರ್ ಭೀಮ್ರಾವ್ ರಾಮ್ಜಿ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ
Let us leave aside slogans. Let us leave aside words which frighten people. Let us even make concession to the prejudices of our opponents.
1949 November 26ರಂದು ನಮ್ಮ ದೇಶಕ್ಕೆ ದೊರೆತದ್ದೇ ಜಗತ್ತಿನ ಸರ್ವಶ್ರೇಷ್ಠ ಕಾನೂನು ರೂಪದ ಮನುಕುಲದ ಧರ್ಮಗ್ರಂಥ, ಅದುವೇ ನಮ್ಮ ಭಾರತ ಸಂವಿಧಾನ. ಪ್ರತಿ ಮಗನಾದವನು ತಾಯಿ ತಾಯ್ನಾಡಿಗೆ ಋಣ ತೀರಿಸುವ ಕೆಲಸ ಮಾಡುವುದು ಅವನ ಆದ್ಯ ಕರ್ತವ್ಯವೆಂಬುದನ್ನು ಮಹಾನಾಯಕ ಭೀಮ್ರಾವ್ ತೋರಿಸಿಕೊಟ್ಟರು. ತಾಯಿ ಭಾರತ ಮಾತೆ, ನಿನ್ನ ಬಯಕೆಯಂತೆ ನಾ ಬರೆದಿರುವ ಸಂವಿಧಾನವು ಈ ಮಣ್ಣಿನ ಸರ್ವರ ಏಳಿಗೆಗೆ ಸದಾಕಾಲ ಕವಚವಾಗಿ ಕಾಯುತ್ತದೆ ಎಂಬ ನಂಬಿಕೆಯಿಂದ ನನ್ನ ಕರ್ತವ್ಯವನ್ನು ಶ್ರದ್ಧಾಪೂರ್ವಕವಾಗಿ ನಿಭಾಯಿಸುತ್ತೇನೆ.
ಕಂದ, ನೀನು ನನ್ನ ಹೆಮ್ಮೆಯ ಸುಪುತ್ರ, ಭಾರತೀಯರಿಗೆ ಅನರ್ಘ್ಯ ರತ್ನ. ನಿನ್ನಂತಹ ಮಕ್ಕಳು ಪ್ರತಿ ಮನೆಯಲ್ಲೂ ಜನಿಸಲೆಂದು ಬಯಸುತ್ತೇನೆ. ನೀ ಬರೆದ ಸಂವಿಧಾನವನ್ನು ಈ ದೇಶಕ್ಕೆ ಅರ್ಪಿಸುವಂತಹನಾಗು.
ಆಗಲಿ ತಾಯಿ. ಇಂತಹ ಸಂವಿಧಾನವನ್ನು ಉಳಿಸುವ, ಸಂರಕ್ಷಿಸುವ ಹೊಣೆ ನಮ್ಮದೆಂದು ಹೇಳುತ್ತಾ, ಜೈ ಭಾರತಾಂಬೆ, ಜೈ ಸಂವಿಧಾನ, ಜೈ ಭೀಮ್. ಎಲ್ಲರಿಗೂ ಧನ್ಯವಾದಗಳು.